ದಕ್ಷಿಣಕನ್ನಡ ಜಿಲ್ಲೆಯ ಹೆಸರಾಂತ ಶಿವಕ್ಷೇತ್ರ ಪುತ್ತೂರಿನ ಮಹತೋಭಾರ ದೇವಸ್ಥಾನದಲ್ಲಿ ದೊಡ್ಡ ಮಟ್ಟದ ಕರಸೇವೆ ನಡೆದಿದೆ. ಮಾಸ್ಟರ್ ಪ್ಲಾನ್ ಮೂಲಕ ಕ್ಷೇತ್ರದ ಅಭಿವೃದ್ಧಿ ನಡೆಸಲು ಪುತ್ತೂರು ಶಾಸಕ ಶಿವಕುಮಾರ್ ರೈ ನಿರ್ಧರಿಸುವ ಹಿನ್ನೆಲೆಯಲ್ಲಿ ದೇವಸ್ಥಾನದ ಆಸುಪಾಸಿನಲ್ಲಿದ್ದ ಮನೆಗಳನ್ನು ನೆಲಸಮಗೊಳಿಸಲಾಗಿದೆ. ಈ ನೆಲಸಮಗೊಳಿಸಿದ ಮನೆಗಳ ಅವಶೇಷಗಳ ತೆರವಿಗಾಗಿ ಈ ಕರಸೇವೆಯನ್ನ ಕೈಗೊಳ್ಳಲಾಗಿದೆ. ಸಾವಿರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಈ ಸೇವೆಯಲ್ಲಿ ಪಾಲ್ಗೊಂಡಿದ್ದರು. ವಿವಾದಕ್ಕೆ ಕಾರಣವಾಗಿದ್ದ ಪುತ್ತೂರಿನ ಮಹತೋಭಾರ ಮಹಾಲಿಂಗೇಶ್ವರ ದೇವಸ್ಥಾನದ ಆಸುಪಾಸಿನಲ್ಲಿದ್ದ ಮನೆಗಳ ತೆರವು ಜಾಗದಲ್ಲಿ ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ನೇತೃತ್ವದಲ್ಲಿ ಕರಸೇವೆ ನಡೆಯಿತು. 7 ಮನೆಗಳಿದ್ದ ಕುಟುಂಬಗಳಿಗೆ ಶಾಸಕ ಅಶೋಕ್ ಕುಮಾರ್ ರೈ ಮತ್ತು ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಪಂಜಿಗುಡ್ಡೆ ಈಶ್ವರ್ ಭಟ್ ತಮ್ಮ ಸ್ವಂತ ಹಣದಲ್ಲಿ ಪರಿಹಾರವನ್ನ ನೀಡಿದ್ದಾರೆ. ಆದರೆ ಕೆಲವು ಕುಟುಂಬಗಳು ಈ ತೆರವು ಕಾರ್ಯಾಚರಣೆಯನ್ನು ವಿರೋಧಿಸಿ ನ್ಯಾಯಾಲಯದ ಮೆಟ್ಟಿಲನ್ನು ಹತ್ತಿದ್ರು. ಈ ನಡುವೆ ನೆಲಸಮಗೊಳಿಸುವ ಮನೆಗಳ ಅವಶೇಷಗಳನ್ನು ಕರಸೇವೆಯ ಮೂಲಕ ತೆರವುಗೊಳಿಸಲಾಯಿತು. ಶಾಸಕ ಅಶೋಕ್ ಕುಮಾರ್ ರೈ ಸೇರಿದಂತೆ ಬಹುತೇಕ ಪುತ್ತೂರಿನ ಎಲ್ಲಾ ದೇವಸ್ಥಾನಗಳ ವ್ಯವಸ್ಥಾಪನಾ ಸಮಿತಿ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವಿರೋಧಗಳಿಗೆ ಶಾಸಕ ಅಶೋಕ್ ಕುಮಾರ್ ರೈ ಉತ್ತರವನ್ನ ಈ ಸಂದರ್ಭದಲ್ಲಿ ನೀಡಿದ್ದಾರೆ. ಕಾಂಗ್ರೆಸ್ ಪಕ್ಷವನ್ನ ಗೂಂಡಾಗಿರಿ ಪಕ್ಷ ಎನ್ನುವ ರೀತಿಯಲ್ಲಿ ಬಿಂಬಿಸಲಾಗುತ್ತಿದ್ದು, ಬಿಜೆಪಿ ನಾಯಕರು ದೇವಸ್ಥಾನದ ಅಭಿವೃದ್ಧಿ ವಿಚಾರದಲ್ಲಿ ರಾಜಕೀಯ ಮಾಡುತ್ತಿದ್ದಾರೆ ಎಂದು ಆರೋಪಿಸಲಾಗಿದೆ. ದೇವಸ್ಥಾನದ ಅಭಿವೃದ್ಧಿ ವಿಚಾರದಲ್ಲಿ ಯಾರ ಮಾತನ್ನು ನಾನು ಕೇಳೋದಿಲ್ಲ. ನಳಿನ್ ಕಿಶೋರ್ ಬೊಟ್ಯಾಡಿಯವರೇ, ನಮ್ಮ ತಂಟೆಗೆ ಬಂದರೆ ಜನ್ಮ ಜಾಲಾಡಿ ಬಿಡ್ತೇನೆ ಎಂದು ಆವಾಜ್ ಹಾಕಿದರು. ನ್ಯೂಸಲ್ಲಿದ್ದೇನೆ ಗುರು.
ಯಾವುದಕ್ಕ ಬೇಕಾಗಿ ಏನೇನೋ ಮಾತಾಡ್ತೀರಲ್ಲ ಸ್ವಾಮಿ. ನೀವು 10-20 ವರ್ಷ ಇಲ್ಲಿ ಈ ಸಂಸದರಾಗಿ ಮಾಡಿದ ಸಾಧನೆಗಳು ಏನಿದೆ ಹೇಳಿ. ನಾನು ಜಾಸ್ತಿ ನಿಮಗೆ ನನ್ನ ತಂಟೆಗೆ ನಾನು ಹೇಳುದು ಇವರಿಗೆಲ್ಲ, ನನ್ನ ತಂಟೆಗೆ ನನ್ನ ಬಾಯಿಗೆ ಕೈ ಹಾಕ್ಲಿಕ್ಕೆ ಬರಬೇಡಿ. ನಿಮಗೆ ಉಗಿಲಿಕ್ಕೆ ನನ್ನ ಹತ್ರ ಬಾಣ ಬಿಡ್ಲಿಕ್ಕೆ 10,000 ಬಾಣಗಳಿದೆ ನನ್ನ ಬಾಯಲ್ಲಿ. ನನಗೆ ಹೋಲಿಕೆ ಮಾಡ್ಲಿಕ್ಕೆ ನೀವು ಬರಬೇಡಿ. ಆದ್ರೆ ನಾನು ನಿಮ್ಮನ್ನು ಮಾತಾಡು ಎದುರಿಸುವುದಿಲ್ಲ. ಆದ್ರೆ ನೀವು ಹೇಳಿರುವಂತ ಮಾತುಗಳು ನೋವಾಗಿದೆ. ಇನ್ನು ಮುಂದಕ್ಕೆ ಮಹಾಲಿಂಗೇಶ್ವರ ದೇವಸ್ಥಾನದ ಕೆಲಸ, ಅಭಿವೃದ್ಧಿ ಕೆಲಸ ಮಾಡಿದವರು ನೀವು ಕೂಡ ನಳಿನ್ ಕುಮಾರ್ ಕಟೀಲ್ರೆ, ನೀವು ಬ್ರಹ್ಮಕಲಶ ಮಾಡಿದಿರಿ. ನಿಮ್ಮಿಂದ ಆಗ ತೆಗಿಸ್ಲಿಕ್ಕೆ ಆಗ್ಲಿಲ್ಲ, ಪರವಾಗಿಲ್ಲ, ನೀವು ಸೇವೆಯನ್ನು ಮಾಡಿದ್ರಿ. ಆದ್ರೆ ಇಂಥ ಮಾತುಗಳಿಗೆ ಹೋಗ್ಬೇಡಿ. ಯಾಕಂದ್ರೆ ನಾನು ಇದಕ್ಕೆ ಉತ್ತರ ಕೊಟ್ರೆ ನಿಮಗೆ ಇನ್ನಷ್ಟು ತೊಂದರೆಗಳು ಆಗ್ತದೆ. ಆದ್ರೆ ಇಂಥ ಮಾತುಗಳಿಗೆ ನೀವು ಇನ್ನೊಬ್ಬರು ಕಿಶೋರ್ ಬೊಟ್ಯಾಡಿ ಅವರು ಗೂಂಡಾಗಿರಿ ಅನ್ನುವ ಮಾತನ್ನು ಉಪಯೋಗ ಮಾಡಿದ್ರು. ಈ ಕಿಶೋರ್ ಬೊಟ್ಯಾಡಿ ಅವರು ನನ್ನ ಆತ್ಮೀಯರು, ಒಳ್ಳೆಯ ಆತ್ಮೀಯ. ಆದ್ರೆ ಇವರು ಇಷ್ಟೋರೆಗೆ ಮಾಡಿದ್ದು ಗೂಂಡಾಗಿರಿಯ ವಸೂಲಿ ಮಾತ್ರ, ಬೇರೆ ಏನು ಇವರು ಮಾಡಿಲ್ಲ. ಇವ್ರು ಹೇಳ್ತಾ ಇದ್ರು ಅನುದಾನಗಳು ಬಂದಿದೆ, ಈ ಅನುದಾನಗಳು ಬಂದದ್ದೆಲ್ಲ ಹಿಂದೆ.